ನಾವು ಪ್ರತಿ ಹಳ್ಳಿಗೂ ಹೋಗ್ಬೇಕು. ಕುಂದುಕೊರತೆಗಳ ಸಭೆ, ನೀರು ಇವಾಗ ಬರಗಾಲ ಇರುವಂತ ಸಂದರ್ಭದಲ್ಲಿ ಕುಡಿಯೋ ನೀರಿಗೆ ಏನ್ ಅಭಾವ ಇದೆ, ರೈತರಿಗೆ ಏನ್ ಕಷ್ಟ ಇದೆ, ಜನಸಾಮಾನ್ಯರದ್ದು ಏನ್ ಪರಿಸ್ಥಿತಿ ಇದೆ, 5 ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಆಗಿದ್ಯಾ, ಅದರಿಂದ ಅವ್ರಿಗೆ ಒಳ್ಳೇದಾಗಿದ್ಯಾ, ಏನ್ ಕಷ್ಟ ಸುಖ ಅಂತ ತಿಳ್ಕೊಂಡ್ ಬರ್ಬೇಕು ಅಂತ ನನ್ನ ಆದಿಯಾಗಿ ಸರ್ಕಾರದ ಎಲ್ಲ ಇಲಾಖೆಗಳನ್ನ ಪ್ರತಿ ಗ್ರಾಮಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಮುಖ್ಯಮಂತ್ರಿಗಳದ್ದು ಮತ್ತೆ ಸರ್ಕಾರದ ದೂರದೃಷ್ಟಿ ಆಗಿರುತ್ತೆ. ಇವಾಗ ಸ್ವಲ್ಪ ಬರಗಾಲ ಅಂದ್ರೆ ನಮ್ಮದು ಗಡಿ ಭಾಗ ಇರೋದ್ರಿಂದ ಕುಡಿಯೋ ನೀರಿಗೆ ಸ್ವಲ್ಪ ಹಾಹಾಕಾರ ಅಂದ್ರೆ ಕಷ್ಟ ಇದ್ದೇ ಇರುತ್ತೆ, ಜಾನುವಾರುಗಳಿರುತ್ತೆ, ರೈತರಿಗೂ ಕೂಡ ನೀರಿನ ಸಮಸ್ಯೆ ಇದ್ರೆ ಎಲ್ಲ ಇಲಾಖೆಗಳು ಬಂದಿದೆ. ಕಂದಾಯ ಇಲಾಖೆ ಆದಿಯಾಗಿ, ಆಹಾರ ಇಲಾಖೆ ಆದಿಯಾಗಿ, ಮತ್ತೆ ಬೆಸ್ಕಾಂ ಅವ್ರು ಕೂಡ ಬಂದಿದ್ದಾರೆ. ಅದಾದ್ಮೇಲೆ ಕೋವಿಡ್ ಆದ್ಮೇಲೆ ಬಹಳ ಜನ ಸ್ಕೂಲ್ ಹೋಗೋ ಮಕ್ಕಳಿಗೆ ಬಸ್ಸುಗಳ ಸಮಸ್ಯೆ ಅಂತ ನಾನು ಹಿಂದೆ ಬಂದಾಗ ಅದನ್ನ ಹೇಳ್ತಾ ಇದ್ರು. ಅದಕ್ಕೆ ಆ KSRTC ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ಜೊತೆಯಲ್ಲಿ ರೈತರ ಬೆಳೆಗಳಿಗೆ ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಏನ್ ಸಮಸ್ಯೆಗಳಾಗ್ತಾ ಇದೆ, ಅವ್ರಿಗೆ ಏನು ಅನುಕೂಲ ಇದೆ, ಏನ್ ಸವಲತ್ತಿದೆ ಸರ್ಕಾರದ್ದು, ಅದ್ರದ್ ಬಗ್ಗೆ ಮಾಹಿತಿ ಸಿಗ್ಲಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಈ ಭಾಗದಲ್ಲಿ ಆರೋಗ್ಯ ಇಲಾಖೆಯಿಂದ ಏನ್ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾನ್ ಮಾತಾಡಿದ ತಕ್ಷಣ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಅದಾದ್ಮೇಲೆ ಇವತ್ತು ನಾವು ವಿಶೇಷವಾಗಿ ಬಂದಿರುವಂತದ್ದು, ಈ ಭಾಗಕ್ಕೆ ಬಂದಿರುವಂತದ್ದು ಏನ್ ಸ್ಥಳೀಯವಾಗಿರುವಂತ ಸಮಸ್ಯೆಗಳು. ನಾನ್ ಮಾತಾಡಾದ್ಮೇಲೆ ನೀವೇ ಹೇಳ್ಬೇಕು, ಈ ಗ್ರಾಮದಲ್ಲಿ 10 ಜನ ನೀವು ಮಾತಾಡ್ಬೇಕು, ಏನ್ ಸಮಸ್ಯೆ ಇದೆ, ಯಾವ ಸಮಸ್ಯೆ ಬಗೆಹರಿದಿದೆ, ಯಾವ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ, ಅದಕ್ಕೆ ಯಾವ ಇಲಾಖೆದೇ ಸಮಸ್ಯೆ ಇದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದ್ರೆ, ಪೆನ್ಷನ್ ಇದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ, ಅಂಗವಿಕಲರದ್ದು ಸಮಸ್ಯೆ ಇದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ, ಜಮೀನ್ದು ಖಾತಾ ವಿಚಾರ ಬಂದಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದಿದೆ. ಏನ್ ಈ ಊರಲ್ಲಿ ಸಮಸ್ಯೆ ಇದೆ, ತಾಲೂಕ್ ಆಫೀಸ್ ಓಡಾಡಿ ಓಡಾಡಿ ಕೆಲಸ ಆಗದೆ ಇರುವಂತದ್ದು ಏನಿದೆ ಈ ಊರಲ್ಲಿ ಅಂತ ಕುಂದುಕೊರತೆಗಳೇನಿದೆ ಅಂತ ನೀವ್ ಹೇಳ್ಬೇಕು. ಊರ್ ಪರವಾಗಿ 10 ಜನ ಮಾತಾಡ್ಬೇಕು, 5ರಿಂದ 10 ಜನ ಮಾತಾಡಿ, ರೈತರು ಮಾತಾಡ್ಲಿ, ಹೆಣ್ಮಕ್ಳು ಮಾತಾಡ್ಲಿ. ಅದಾದ್ಮೇಲೆ ಗೌರವವಾಗಿ ನಾವ್ ಈ ಪ್ರತಿ ವಾರ ಒಂದೊಂದು ಗ್ರಾಮ ಪಂಚಾಯತಿನ ನಾವು ಎಲ್ಲ ಪ್ರವಾಸ ಮಾಡ್ತೀವಿ. ಪ್ರತಿ ವಾರ ಒಂದರಲ್ಲಿರುವಂತ ಶಿಕ್ಷಕಿಯರು, ಅದಾದ್ಮೇಲೆ ಊರಲ್ಲಿ ಸ್ವಲ್ಪ ಓದ್ಕೊಂಡಿರುವಂತ 10ನೇ ಕ್ಲಾಸು PUC ಓದಿರುವಂತ ಮಕ್ಕಳು, ಏನೇನ್ ಸಮಸ್ಯೆ ಇದೆ ನಮ್ಗೆ ಆ ಊರಲ್ಲಿ ಗ್ರಾಮದಲ್ಲಿ ಏನ್ ಸಮಸ್ಯೆ, ಬಗೆಹರಿದೇ ಇರುವಂತ ಸಮಸ್ಯೆ ಏನು ಅನ್ನುವಂತ ವಿಚಾರದ ಬಗ್ಗೆ ನಾವಿಲ್ಲಿ ಬಂದಾಗ ಮಾಹಿತಿ ಕೊಡ್ಬೇಕು. ಆ ಮಾಹಿತಿ ತಗೊಂಡ್ ನಾವು ಈ ಸಮಸ್ಯೆನ ಈ ಇಲಾಖೆಗೆ ಸಂಬಂಧಪಟ್ಟಿರೋದು, ಇಷ್ಟು ದಿನದಲ್ಲಿ ಇದಕ್ಕೆ ಪರಿಹಾರ ಹುಡುಕ್ತೀವಿ, ಇಷ್ಟು ದಿನದಲ್ಲಿ ಈ ಸಮಸ್ಯೆನ ಬಗೆಹರಿಸ್ತೀವಿ. ಇದು ಕುಂದುಕೊರತೆಗಳ ಸಭೆ ಆಗಿರೋದ್ರಿಂದ ಅದು ನಮ್ಮ ಉದ್ದೇಶನೂ ಆಗಿದೆ, ಜವಾಬ್ದಾರಿ ಕೂಡ ಆಗಿದೆ. ಬಂದು ನಿಮ್ಮನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದಲ್ಲ, ಊರಲ್ಲಿರುವಂತ ಸಮಸ್ಯೆ ಏನು, ಈ ಪಂಚಾಯತಿಯಲ್ಲಿರುವಂತ ಸಮಸ್ಯೆ ಏನು, ಏನ್ ಕೆಲಸ ಆಗ್ತಾ ಇದೆ, ಆಗದೆ ಇರೋದೇನು, ಯಾವತ್ ಮಾಡ್ತೀವಿ, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ನಾವು ಮಾಹಿತಿ ಕೊಡುವಂಥದ್ದು ನಮಗ್ ತುಂಬಾ ಜವಾಬ್ದಾರಿ ಆಗಿದೆ. ಏನ್ ಮಾತಾಡ್ತಾರೆ ಅಂದ್ರೆ, ಟೀ ಅಂಗಡಿಗಳ ಹತ್ರ ಜಾಸ್ತಿ. 5 ಗ್ಯಾರಂಟಿ ಪ್ರೋಗ್ರಾಮ್ ఇచ్చేసినారప్ప. ఇంకేం ఊరికి ఒక రోడ్ వద్దు. మైక్లో చెప్పనా?
తొలకొండ క్రాస్ ఇంకా పంగపల్లి దాకా నడుచుకొని పోతా ఉన్నారు. వాళ్ళు 4:30, 5 గంటలకు వేసుకుంటారు.
బస్సే ಇಲ್ಲ.
పొద్దున్నే.
పొద్దున్నే?
8:30, 4:30.
పొద్దున్నే 8:30కే ಎಲ್ಲ, తిరిగా సాయంకాలం 4:30కే ಎಲ್ಲ బిడ్డలు నడుచుకొని పోతా ఉన్నారు.
వస్తున్నారు మేడం.
ಅವ್ರಿಗೆ ಕೊಡಿ, ಅವ್ರಿಗೆ ಇಲ್ಲ, ಆ ಇಲಾಖೆಯವ್ರಿಗೆ ಕೊಡಿ.
ಮೈನ್ ರೋಡ್ ವಿಕೋಟ ಗಾಡಿಗಳೆಲ್ಲ ಎಲ್ಲ ಸರ್ವೆ ಮಾಡ್ತಾ ಇದ್ವಿ ಮೇಡಮ್. ಇದಕ್ ಮೊದ್ಲು ಒಂದ್ಸತಿ ಸರ್ವೆ ಮಾಡಿದ್ವಿ, ಅವಾಗ ರೋಡ್ ಎಲ್ಲ ಸರಿ ಇರ್ಲಿಲ್ಲ. ಈಗ ರೋಡ್ ಸರಿ ಹೋಗಿರೋದ್ರಿಂದ ಬೇರೆ ಇನ್ನು, ಯಾಕಂದ್ರೆ ಮೈನ್ ರೋಡ್ ಗಾಡಿಗೆ ಇಲ್ಲಿ ಬಂದು ಹೋಗ್ಬೇಕು ಅಂದ್ರೆ ಮೈನ್ ರೋಡ್ ಅಲ್ಲಿ ಪ್ಯಾಸೆಂಜರ್ಸ್ಗೆ ಅಬ್ಜೆಕ್ಷನ್ ಜಾಸ್ತಿ ಆಗುತ್ತೆ.
ಹಾ.
ಇದು ಸೇಮ್ ಹಿಂಗೆ ಲಿಂಕ್ ಯಾವ್ದಾದ್ರು ವಿಕೋಟಗೆ ಹಂಗೆ ಟಚ್ ಇರೋದ್ ಯಾವ್ದಾದ್ರು ಇದ್ರೆ ಅದನ್ನ ಸರ್ವೆ ಮಾಡಿ ಸೌಲಭ್ಯ ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಸ್ಕೂಲ್ ಟೈಮಿಂಗ್ 4, 4:30.
ಓಕೆ.
ಅದನ್ನ ಬರ್ಕೊಂಬಿಡಿ, ಆ ರೂಟ್ ಎಲ್ಲ ಬರ್ಕೊಂಬಿಡಿ. ಅಲ್ಲಿ ಕೊಡಿ. ವಿಶೇಷವಾಗಿ ಸಾವ ಪಂಚಾಯತಿಗೂ 20ರಿಂದ 30 ಮನೆ ಹಾಕೊಟ್ಟಿದೀವಿ. ಜೀಡ್ಮಾಕ್ನಲ್ಲಿ ರಸ್ತೆ ಇರ್ಲಿಲ್ಲ, ರಸ್ತೆ ಮಾಡಿದೀವಿ ನಾವು. ಹೇಳ್ಬೇಕಾಗಿತ್ತು, ಇಲ್ಲಿರೋ ಅಂತವ್ರು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಕೇಳ್ತಾ ಇದ್ದೀರಾ ಅಷ್ಟೇ. ಮೀಟಿಂಗ್ ಬಂದಾಗ ಕೇಳ್ತಾ ಇದ್ದೀರಾ, ತಪ್ಪೇನಿಲ್ಲ ಕೇಳಿರುವಂತದ್ದು. ಜವಾಬ್ದಾರಿ ಆಗತ್ತೆ, ಒಂದ್ ಶಾಸಕರದ್ದು ಜವಾಬ್ದಾರಿ ಆಗಿರತ್ತೆ. ವರ್ಷಗಳಿಂದ ಇನ್ನೂ 2 ವರ್ಷ ಮುಗ್ದಿಲ್ಲ, 1 ವರ್ಷ 10 ತಿಂಗಳಾಗಿದೆ. 1 ವರ್ಷ 10 ತಿಂಗಳಲ್ಲಿ ಬರೀ 5 ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಿರೋದೊಂದೇ ಸರ್ಕಾರ ಮಾಡಿರುವಂತದ್ದು, ಇನ್ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ ಅಂತಂದ್ಬಿಟ್ಟು ಅದರ ಪ್ರಚಾರ ಜಾಸ್ತಿ ಆಗ್ತಾ ಇದೆ. ಅದರ ಪ್ರಚಾರದ ಜೊತೆ ನೀವು ಸತ್ಯ ಕೂಡ ತಿಳ್ಕೋಬೇಕು. ಗ್ಯಾರಂಟಿ ಪ್ರೋಗ್ರಾಮ್ಗಳು ಯಾಕೆ ತಂದಿದ್ದು ಅಂತಂದ್ರೆ, ಆಲೋಚನೆ ಮಾಡಿ, ಕೋವಿಡ್ ಆದ್ಮೇಲೆ, ಕೋವಿಡ್ ತದನಂತರ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಜನಗಳ ಜೀವನದ ವ್ಯವಸ್ಥೆನ ಸುಧಾರಿಸ್ಬೇಕು ಅಂತಂದ್ಬಿಟ್ಟು ಏನೆಲ್ಲ ಕಾರ್ಯಕ್ರಮಗಳು ಮಾಡಿದ್ರೆ ರೈತರನ್ನ, ಬಡವ್ರನ್ನ, ಕೂಲಿ ಕಾರ್ಮಿಕರನ್ನ ಸ್ವಲ್ಪ ಸುಧಾರಿಸುವಂಗ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಈ 5 ಗ್ಯಾರಂಟಿ ಪ್ರೋಗ್ರಾಮ್ಗಳು ಮಧ್ಯವರ್ತಿಗಳಿಲ್ದೆ ಪ್ರತಿಯೊಂದು ಕುಟುಂಬಕ್ಕೆ ನೇರವಾಗಿ ಅನುಕೂಲ ಆಗ್ಬೇಕು ಅಂತ ಅಂದ್ಬಿಟ್ಟು ಮೊದಲನೇದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾರೆ ಸರ್ಕಾರ. ಜವಾಬ್ದಾರಿಗೆ ಬಂದ ಮೇಲೆ 1 ವರ್ಷ 10 ತಿಂಗಳಾಗಿದೆ. 1 ವರ್ಷ 10 ತಿಂಗಳಲ್ಲಿ 18 ತಿಂಗಳು ನಿಮ್ಮ ಅಕೌಂಟ್ಗೆ ಏನು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಿಮ್ಮ ಫಲಾನುಭವಿಗಳ ನೇರವಾಗಿ ಖಾತೆಗೆ DBT ಮುಖಾಂತರ ಅಮೌಂಟ್ ಬಂದಿದೆ. ಪ್ರತಿಯೊಂದು ಹೆಣ್ಮಗುಗೂ 32,000 ಬಂದಿದೆ. ಪ್ರತಿಯೊಂದು ಭಾಗ್ಯಲಕ್ಷ್ಮಿ, ಇದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆ ಹೆಣ್ಮಗುಗೆ ಯಾರ್ಯಾರು ಫಲಾನುಭವಿ ಇರ್ತಾರೆ, ಪ್ರತಿ ಒಂದು ಹೆಣ್ಮಗುಗೂ ಕೂಡ ಗೃಹಲಕ್ಷ್ಮಿಯಲ್ಲಿ 32,000 ಇವತ್ತವರೆಗೂ ದುಡ್ಡು ಬಂದಿದೆ ಪ್ರತಿಯೊಬ್ಬರ ಅಕೌಂಟ್ಗೂ. ಬಂದಿದ್ಯಾ ಇಲ್ವಾ ನೀವೇ ಯೋಚನೆ ಮಾಡಿ ನಮ್ಗೆ ಹೇಳಿ, ನಿಮ್ಮ ಅಂಗನವಾಡಿಗೆ ಹೇಳಿ. వచ్చిందా లేదా అమ్మ? వచ్చిందా లేదా?
ಪ್ರತಿಯೊಬ್ಬ ಗೃಹಲಕ್ಷ್ಮಿ ತಾಯಿಗೆ 32,000 ಇವತ್ತವರೆಗೂ ಬಂದಿದೆ. ಇವತ್ತವರೆಗೂ 32,000 ಒಬ್ಬೊಬ್ರಿಗೆ ಬಂದಿದೆ. ಇದು ಸರ್ಕಾರದ ಮಹತ್ವವಾಗಿರುವಂತ ಯೋಜನೆ, ಮಹತ್ವಾಕಾಂಕ್ಷಿ ಯೋಜನೆ. ಏನ್ ದೂರದೃಷ್ಟಿ ಅಂದ್ರೆ, ಬರೀ KGF ಕ್ಷೇತ್ರದಲ್ಲಿ 45,000 ತಾಯಂದಿರಿಗೆ, ಗೃಹಲಕ್ಷ್ಮಿ ಹೆಣ್ಮಕ್ಳಿಗೆ 47,000 ತಾಯಂದಿರಿಗೆ 147 ಕೋಟಿ ಅಷ್ಟು ಪ್ರತಿ ತಿಂಗಳು 9 ಕೋಟಿ ಬರುತ್ತೆ. ಇವತ್ತವರೆಗೂ ಕೂಡ, ಅಂದ್ರೆ ಇಷ್ಟು ದಿನ ಎಷ್ಟು ದುಡ್ಡು ಬಂದಿದೆ ಅಂದ್ರೆ 147 ಕೋಟಿಯಷ್ಟು ಅನುದಾನ ಸರ್ಕಾರ ಹೆಣ್ಮಕ್ಳಿಗೋಸ್ಕರ, ಹೆಣ್ಮಕ್ಳನ್ನ ಉದ್ಧಾರ ಮಾಡಬೇಕು ಅನ್ನೋ ದೂರದೃಷ್ಟಿಯಲ್ಲಿ ಇಡೀ KGF ಕ್ಷೇತ್ರಕ್ಕೆ ಈ ಅನುದಾನ ಬಂದಿದೆ. ಪ್ರತಿಯೊಂದು ರೂಪಾಯಿ ಕೂಡ DBT ಮುಖಾಂತರನೇ ಅವರ ಅಕೌಂಟ್ ಬಂದಿರುವಂತದ್ದು. ಅದಾದ್ಮೇಲೆ ಗೃಹ ಜ್ಯೋತಿಯಲ್ಲಿ 17,000 ಕುಟುಂಬಗಳು ರಿಜಿಸ್ಟರ್ ಆಗಿದೆ. 200 ಯೂನಿಟ್ ಇಂದ, 150 ಯೂನಿಟ್ ಇಂದ 200 ಯೂನಿಟ್ ವರ್ಗೂನು ಕೂಡ 17,000 ಕುಟುಂಬಗಳು ಇದರ ಲಾಭವನ್ನ ಪಡೀತಾ ಇದ್ದಾರೆ. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಬಡ ಹೆಣ್ಮಕ್ಳಿರ್ಬೋದು, 17,000 ಕುಟುಂಬಗಳು ಗ್ರಾಮೀಣ ಭಾಗದಲ್ಲಿ, ನಗರ ಭಾಗ ಬಿಟ್ಟು ಗ್ರಾಮೀಣ ಭಾಗದಲ್ಲಿ ಪ್ರತಿ ಈವರೆಗೂ ಕೂಡ ಅವ್ರಿಗೂ ಕೂಡ 1 ಕೋಟಿಯಷ್ಟು, 1 ಕೋಟಿ 7 ಲಕ್ಷದಷ್ಟು ಸರ್ಕಾರ ನಿಮ್ಮ ಬಿಲ್ಲನ್ನ ಕಟ್ಟಿದೆ. 1 ಕೋಟಿವರೆಗೂ ಬಿಲ್ಲನ್ನ ಕಟ್ಟಿದೆ ಸರ್ಕಾರ. ಅದಾದ್ಮೇಲೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲೂ ಕೂಡ ಎಲ್ಲ ಕುಟುಂಬಗಳನ್ನ ಆರ್ಥಿಕವಾಗಿ ಎಲ್ಲ ಬಡ ಕುಟುಂಬಗಳನ್ನ ಶಕ್ತಿ ತುಂಬಬೇಕು, ಚೈತನ್ಯ ತುಂಬಬೇಕು ಅಂತ ಅಂದ್ಬಿಟ್ಟು ಈ ಗ್ರಾಮೀಣ ಭಾಗದಲ್ಲಿರುವಂತ ಎಲ್ಲ అమ్మ వాళ్ళు చెప్తా ఉన్నారు, ఒకే ఒక ఇంటికి తొందర అయితే ఇండివిజువల్ గా మనం చేపించుకోవాల. మూడు నాలుగు ఇండ్ల పైన పోయింటే అది అపాయకారి అయింది అనేసి దాని ఆ గ్రౌండ్స్ మీద చేసేదానికి అవకాశం ఉంది అని చెప్తా ఉన్నారు. వాళ్ళు పై ఆఫీసరే వచ్చినారు. ఏమి చార్జెస్ లేకుండా చేసేదానికి, లైన్ షిఫ్ట్ చేసేదానికి అవకాశం ఉందా అని సూచి దాన్ని చేస్తాము అని చెప్తా ఉన్నారు. యా స్కీమ్ లో అన్నా చేసే అవకాశం అయితేనే చేస్తాము అని చెప్తా ఉన్నారు. అర్థమైందా?
ನೀವು ಅದನ್ನ ನಿಮ್ಮ ವಿಲೇಜ್ ಅಕೌಂಟೆಂಟ್ ಹತ್ರ ಕಲೆಕ್ಟ್ ಮಾಡಿ. ಇದನ್ನ ಬರ್ಕೊಳ್ಳಿ. ಅಂಗನವಾಡಿ ಸಹಾಯಕಿ ಇದಾರ, ಶಿಕ್ಷಕಿ ಇದಾರ, ಅವ್ರಿಗೆ ಹೇಳಿ ಇದು. ಏನ್ ಒಂದೇ ಒಂದ್ ನಿಮಿಷ, ಈಗನೇ ಆಗಲ್ಲ, ಒಂದ್ ನಿಮಿಷ.
ಅವ್ರವ್ರು ಬರ್ಲಿ.
ನಾರಾಯಣಮ್ಮ, ನಾರಾಯಣಮ್ಮ ನೋಡಮ್ಮ, ನೀನು ಅವ್ರದ್ದು ಗಂಟ್ಲಮ್ಮದು, ನಾರಾಯಣಮ್ಮದು ಏನಕ್ಕೆ ಪೆನ್ಷನ್ ನಿಂತೋಗಿದೆ, ಅದ್ರ ಹಿಂದಿನ ದಾಖಲೆ ಇರುತ್ತೆ ಅವ್ರ ಹತ್ರ, ಅದನ್ನ ಕಲೆಕ್ಟ್ ಮಾಡ್ಬೇಕು. ರಜಾ ಇದೆ ಅಲ್ವಾ ಈಗ, ಮಕ್ಕಳು ಬರಲ್ಲ ಅಲ್ವಾ? ನೀನ್ ಇವ್ರದೆಲ್ಲ ದಾಖಲೆ ತಗೊಂಡು ಇಲ್ಲಿ ವಿಲೇಜ್ ಅಕೌಂಟೆಂಟ್ ಇಲ್ಲೇ ಬರ್ತಾರೆ, ನೀನೇನ್ ಅವ್ರ ಹತ್ರ ಬರೋಂಗಿಲ್ಲ. ನೀನ್ ಅಂಗನವಾಡಿಯಲ್ಲಿ ಕೊಟ್ರೆ ಸಾಕು. ಇವೆಲ್ಲ ಕಲೆಕ್ಟ್ ಮಾಡಿ ಎಷ್ಟ್ ದಿನದಿಂದ ನಿಂತಿದೆ ಮಾಹಿತಿ ತಗೋಬೇಕು. ಒಂದ್ 2 ದಿನ ಬಿಟ್ಟು ಬರ್ತಾರೆ, ನಿನ್ ನಂಬರ್ ಬರ್ಕೊಂಡು ಹೋಗ್ತಾರೆ. 2-3 ದಿನ ಬಿಟ್ಟು ವಿಲೇಜ್ ಅಕೌಂಟೆಂಟ್ ಬರ್ತಾರೆ. ಎಷ್ಟ್ ದಿನದಿಂದ ಇವ್ರದ್ದು ಬಂದಿಲ್ಲ, ಅಕೌಂಟ್ ಬಂದಿಲ್ಲ ಅಥವಾ ಬುಕ್ಕಲ್ಲಿ ಬಂದಿಲ್ಲ, ಗೊತ್ತಾಗತ್ತಲ್ವಾ? ಆ ಮಾಹಿತಿ ಕೊಡು ನೀನ್ ವಿಲೇಜ್ ಅಕೌಂಟೆಂಟ್. ಇವ್ರದ್ದು ನಾರಾಯಣಮ್ಮ, ಎಂತ ವಯಸ್ಸಮ್ಮ?
60 ఏండ్లయింది. ನಿಮ್ದು ಅದೇ ಕೆಲಸ ಪೆನ್ಷನ್. ಈಗ ಈ ನೀತಲ್ಲಿ ಮನೆ ಇಲ್ಲ, ಮನೆ ಹಾಕೊಡ್ಬೇಕು. ರಾಧಮ್ಮ ಅವ್ರ ಕರೀರಿ. ನಮ್ ಸೋಮು ಹೇಳಾಯ್ತಾ? ಅಮ್ಮ ಇಲ್ಲದ ಸರ್ವೆ చేస్తా ఉన్నారు, మేము వేసిస్తాం మీకు. ನೋಡು, ಅನ್ಮ್ಯಾರಿಡ್, 55 ಇಯರ್ಸ್ ಆಗಿದೆ, ಶೀಸ್ ಅನ್ಮ್ಯಾರಿಡ್. ಪೆನ್ಷನ್ ಏನ್ ಬರ್ತಾ ಇದೆಯಾ ಇಲ್ವಾ ನೋಡಿ, ನೀವು ಒಟ್ಟಿಗೆ ಕೊಡಿ ಅವ್ರಿಗೆ. ನಮ್ ಮೆಂಬರ್ ಯಾರು ಇಲ್ಲಿ? ಇಬ್ರು. ನಿಮ್ದು ಇದೇ ಕೆಲ್ಸ ಆಗ್ಬೇಕು. ಈ ವಯಸ್ಸವ್ರಿಗೆ ಸರ್ವಿಸ್ ಮಾಡ್ರಪ್ಪ, ದೇವ್ರಿಗೆ ಸರ್ವಿಸ್ ಮಾಡ್ದಂಗ ಅನ್ಕೊಳ್ಳಿ. ಅಮ್ಮಾಗ 55 ವರ್ಷ, ಮದ್ವೆ ಆಗಿಲ್ಲ, ಈ ಸ್ಥಿತಿಯಲ್ಲಿದ್ದಾಳೆ, ಆರೋಗ್ಯ ಈ ಸ್ಥಿತಿಯಲ್ಲಿದೆ, ಯಾರ್ ಸಾಕ್ತಾರೋ ಇಲ್ಲೋ ಗೊತ್ತಿಲ್ಲ. ಇಂಥವ್ರಿಗೆ 1,000 ರೂಪಾಯಿ ಪೆನ್ಷನ್ ಬರೋಂಗ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗಲ್ವಾ ಇಲ್ವಾ ನೋಡಿ ಮಾಡಿ ಅವ್ರ ಜೊತೆ ಆ ದಾಖಲೆ.